ಸರಿ ಮ ಗರಿ ಸರಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸರಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮ್ಮ ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ. Thank you, thank you Nitish.
Sir, ಕಳೆದ ಸಂಚಿಕೆಯಲ್ಲಿ ಒಂದು ರೋಚಕ ಹಂತಕ್ಕೆ ತಲುಪಿದ್ವಿ.
ಹಾಂ, ಎಸ್ ಎಸ್,
ಒಂದು ವಿಶಿಷ್ಟವಾದ ಕ್ಯಾರೆಕ್ಟರ್ ಗುರುಪ್ರಸಾದ್ ಅವರು.
ಹ್ಞೂ, ಎಸ್,
ಅವ್ರ ಬಗ್ಗೆ ನೀವು ಅವ್ರನ್ನ ಮೀಟ್ ಆದಾಗ ಎಲ್ಲಿ ಯಾವಾಗ ಮೀಟ್ ಆಗಿದ್ರಿ, ಏನೇನು ಮಾತಾಡ್ತಾ ಇದ್ರು, ಅವರ ಹಿನ್ನೆಲೆ ಏನು ಒಂಚೂರು ತಿಳಿಸ್ಕೊಡಿ ಸರ್.
ಹೌದು. ಒಂದು ವಿಲಕ್ಷಣ ಅವರ ಗುಣ, ಅದು ಯಾವುದಕ್ಕಾಗಿ ಅಂತ ಗೊತ್ತಿಲ್ಲ. ಯಾವುದನ್ನು ಯಾರನ್ನು ತಪ್ಪಿಸ್ಲಿಕ್ಕಾಗಿಯೋ ಅಥವಾ ಯಾರನ್ನು ಅವಾಯ್ಡ್ ಮಾಡಿ ಎಲ್ಲೋ ಒಂದು ಕಡೆ ಗುಪ್ತವಾಗಿ ಕೆಲಸ ಮಾಡಬೇಕು ಅಂತೇಳೇನೋ, ಅಥವಾ ಅವರಿಗೊಂದು ಸೀಕ್ರೆಟ್ ಪರಮ ಸ್ವಚ್ಛಂದವಾಗಿ ಸ್ವತಂತ್ರವಾಗಿ ಏನೋ ಕೆಲಸ ಮಾಡಬೇಕು ಅಂತ ಇಂಟೆನ್ಷನ್ ಏನು ಅಂತ ಗೊತ್ತಿಲ್ಲ. ಒಂದು ದಿವಸ ಇಲ್ಲಿ ಜಯನಗರದಲ್ಲಿ ಹೋಗ್ತಾಯಿದ್ದೆ, ಒಂದು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾಯಿದ್ದೆ. ಹೋಗ್ತಾ ಇರುವಾಗ ಅಲ್ಲಿ ಒಂದು ಕ್ಲಿನಿಕಲ್ ನರ್ಸಿಂಗ್ ಹೋಮ್, ದೊಡ್ಡ ನರ್ಸಿಂಗ್ ಹೋಮ್, ಶಾಂತಿ ನರ್ಸಿಂಗ್ ಹೋಮ್, ಅದಾಗೇನೋ ಒಂದು ಹೆಸರಿದೆ. ಸೊ ಅಲ್ಲಿ ನಿಂತ್ಕೊಂಡಿದ್ದಾರೆ. ನಾನು ನೋಡಿದೆ, ಗುರುಗಳೇ ಬನ್ನಿ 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 ಅಂತ ಹೇಳಿದ್ರು. ಅಲ್ಲಿ ಯಾರೋ ಅಡ್ಮಿಟ್ ಮಾಡಿದ್ದಾರೆ ಏನೋ, ಅಥವಾ ಫ್ರೆಂಡ್ ಡಾಕ್ಟರ್ ಇರ್ಬೋದೇನೋ ಅಂತೇಳಿ ಯೋಚನೆ ಮಾಡಿ ಸೀದಾ ಕರ್ಕೊಂಡೋದ್ರು. ಕರ್ಕೊಂಡೋಗಿ ಲಿಫ್ಟಲ್ಲಿ ಹಾಕಿದ್ರು. ಅದು 4ನೇ ಫ್ಲೋರಿಗೆ ಹೋಯ್ತು, 4th floor. ಇದು ಏನು ಮನುಷ್ಯ, ನಾನು ಕೆಲವೆಲ್ಲ ಕೇಳಲಿಕ್ಕಿಲ್ಲ ಅಲ್ಲ, ಅದು ಅನುಭವಿಸಿದ್ರು ಅಷ್ಟೇ, ಅನುಭವಿಸಿದೆ, ನಾನು ಅನುಭವನೇ ಅದು. ಹೋದೆ, ಒಂದು ರೂಮು ಅಲ್ಲಿ ಒಂದು ವಾರ್ಡ್, ಅಲ್ಲಿ ವಾರ್ಡ್ ನಂಬರೆಲ್ಲ ಇದೆ. ಓಪನ್ ಮಾಡಿದರು. ಓಪನ್ ಮಾಡಿದಾಗ ಒಂದು ಪೇಷಂಟ್, ತುಂಬ ICU ಅಂತಲ್ಲ, ಒಬ್ಬ ಪೇಷಂಟ್ ಇರಬೇಕಾದ ಚೇಂಬರ್ ಹೇಗಿರುತ್ತೋ, ರೂಮ್ ಹೇಗಿರುತ್ತೋ ಆ ಥರ ಇತ್ತದು ರೂಮು. ಮಲ್ಕೊಳ್ಳೋ ಬೆಡ್ ಆಗಿರಲಿ, ಅಲ್ಲಿ ಗ್ಲೂಕೋಸ್ ಬಾಟ್ಲ್ ಆಗಿರಲಿ, ಎಲ್ಲ ಇತ್ತು. ಅದ್ರ ಜೊತೆ ಒಂದು ಪ್ಯಾಡ್, ಕ್ಲಿಪ್ ಪ್ಯಾಡ್, ಅದರಲ್ಲಿ ಒಂದಷ್ಟು ಪೇಪರ್, ಪಕ್ಕದಲ್ಲಿ ಪೆನ್ನು, ಬರೀಲಿಕ್ಕೆ ಬೇಕಾದ್ದು ಏನಿದೆ ಎಲ್ಲ ಇದೆ. ಏನ್ರಿ ಸ್ವಾಮಿ ಇದು, ಏನ್ರಿ ಇದು, ಅಡ್ಮಿಟ್ ಆಗಿದ್ದಾರೆ, ನಿಮ್ಮ ಕತೆ ಏನು ಅಂತ, ಇಲ್ಲಿ ಯಾರಿದ್ದಾರೆ ಅಂತ ಕೇಳಿದೆ. ಇಲ್ಲ ಗುರುಜಿ, ಇದು ನನ್ನ script ಬರೀಲಿಕ್ಕಿರುವಂಥ ರೂಮು ಅಂತ ಹೇಳ್ತಾರೆ. ಆ script ಬರೀಲಿಕ್ಕಿರುವಂಥ ರೂಮ್ ಇದಾ? ಇದು
ನರ್ಸಿಂಗ್ ಹೋಮಲ್ಲಿ
ನರ್ಸಿಂಗ್ ಹೋಮು, ಇಲ್ಲಿ ಪೇಷಂಟ್ ಇರಬೇಕಾದ್ದು ಅಲ್ಲ. ನೀವು ಒಂದು ಸಲ ಪೇಷಂಟೇ, ಸೈಕಿಕ್ ಪೇಷಂಟ್ ಅದು. ಇಲ್ಲ ಇಲ್ಲ, ನನಗೆ ಏನಾಗಿದೆ ಅಂದರೆ ಹೊರಗಡೆನ ಪ್ರಪಂಚ ನನಗೆ ಸಾಕಾಗ್ಬಿಟ್ಟಿದೆ. ಸೊ ನಾನು ಈ ರೂಮಲ್ಲಿ ಕೂತ್ಕೊಂಡು script ಬರಿತಾ ಇದ್ದೆ, ನೋಡಿ ಇಷ್ಟು ಬರೆದಿದ್ದೀನಿ ಅಂತೆಲ್ಲ ತೋರಿಸಿದ್ರು.
ಯಾವ script ಏನು ಅಂತ ನನಗೆ ಗೊತ್ತಿಲ್ಲ. ನೆಕ್ಸ್ಟ್ ಇದು ನನಗೊಂದು ಸ್ವಲ್ಪ ಆಸೆ ತೋರಿಸಿದ್ರು, ಇದರಲ್ಲಿ ನೀವು ಪಾಲು, ನಿಮ್ಮ ಪಾಲು ಇದೆ ಅಂತೇಳಿ ನನ್ನನ್ನು.
ಹೆಂಗೆ ಸರ್?
ಅದು script ರೀರೈಟ್ ಮಾಡುವಾಗ ನನ್ನ ಸಹಾಯ ಬೇಕಂತ ಅವರಿಗೆ. ಬಹುಶಃ ಯಾವುದೋ ಜರ್ನಲಿಸ್ಟಿಗೆ ಸಂಬಂಧಪಟ್ಟ script ಇರ್ಬೋದೇನೋ. ಸೊ ಅದು ನಾನು ಆಸೆ ಪಡ್ತೇನೆ ಅಂತ ತಿಳ್ಕೊಂಡ್ರೇನೋ ಪಾಪ, ಅದಲ್ಲ, ನಾನು ನನ್ನ ಕ್ಯಾರೆಕ್ಟ್ರೇ ಅಲ್ಲ ಅದು. ಅವರು ಏನೋ ಬಿಸ್ಕೆಟ್ ತೋರಿಸ್ಕೊಂಡು ಇದು ಮಾಡಿದರೆ ನಾನು ಬಗ್ಗೋನಲ್ಲ. ನನಗೆ ಆ ಕುತೂಹಲ, ಆ ರೂಮ್ ಯಾಕೆ ಅಂತೇಳಿ. ಆಮೇಲೆ ಗೊತ್ತಾದ್ದು ಸಾಲಗಾರ ಕಾಟ ತಪ್ಪಿಸ್ಲಿಕ್ಕೆ ಬೇಕಾಗಿ. ಅಡ್ಮಿಟ್ ಆಗಿದ್ದಾರೆ ಅಂತ ಗೊತ್ತಾದರೆ ಯಾರು ಬರಲ್ವಲ್ಲ, ಸಾಲಗಾರ ಯಾರು ಬರಲ್ಲ.
ಹೌದು,
ಆಮೇಲೆ ಅಲ್ಲಿ ಸ್ಮೆಲ್ ಇದೆಯಲ್ಲ, ಅದು ಹಾಸ್ಪಿಟ್ಲ್ ಸ್ಮೆಲ್ ಅಂತ ಒಂದು ಇದೆಯಲ್ಲ ಸೆಪ್ರೇಟಾಗಿ, ಆ ಸ್ಮೆಲ್ಲಲ್ಲಿ ನನಗೆ ಹೆಚ್ಚು ಹೊತ್ತು ನಿಲ್ಲಕ್ಕೆ ಆಗಿಲ್ಲ ಅಲ್ಲಿ.
ನಿಜ ನಿಜ ನಿಜ.
ಅವರು ಏನು ಮಾಡ್ತಾರೆ, ಗುರುಪ್ರಸಾದ್, ಏ ಗುರುಗಳೇ ಕೂತ್ಕೊಳ್ಳು ಕೂತ್ಕೊಳ್ಳು, ನಾನು ಕಾಫಿ ತರಿಸ್ತೀನಿ ಅಂತ. ಕಾಫಿ ಬಂತು, ಊಟ ತರಿಸಲ್ಲ ಅಂತಲ್ಲ, ಊಟ ಬೇಡ, ಇಲ್ಲಿ ನಿಮಗೆ ಸಿಗರೇಟ್ ಸೇದುವಂಥ ಅವಕಾಶ ಇದೆಯಾ ಅಂತಲ್ಲ, ರೂಮ್ ಅವಕಾಶ ಕೊಟ್ಟಿದ್ದಾರೆ. ಅದು ಯಾವ ಹಾಸ್ಪಿಟ್ಲು, ಅದು ಎಂಥ, ಅವರ ಯಾವ ರೀತಿ ಅವರಿಗೆ ಸಂಬಂಧನ ನನಗೊಂದು ಅರ್ಥ ಆಗಿಲ್ಲ. ಸಿಗರೇಟ್ ಅಲ್ಲೇ ಸೇರೋದು, ಗುಂಡು ಅಲ್ಲೇ ಹಾಕೋದು, ಎಲ್ಲ ವ್ಯವಸ್ಥೆ ಇದೆ. ಇದೆಂಥ ಆಸ್ಪತ್ರೆಪ್ಪ? ಅವನ ವಿಲಕ್ಷಣ ಮೈಂಡ್ ಇದೆಯಲ್ಲ, ಅವನು ಸೈಕಿಕ್ಸ್ ಅಂತ ಹೇಳಿದ ಅದಕ್ಕೆ. ಎಷ್ಟು ಬುದ್ಧಿವಂತನೋ ಅಷ್ಟೇ, ಎಷ್ಟು ಜಾಣನೋ ಅಷ್ಟೇ ಪೆದ್ದ ಕೂಡ ಅವನು ಅಂತ ಒಂದು ಕ್ಯಾರೆಕ್ಟ್ರ್ ಗುರುಪ್ರಸಾದ್. ಇದು ಅದು ಅಲ್ಲಿ ನೋಡಿದ ಮೇಲೆ ನನಗೆ ಭಯ ಶುರುವಾಯಿತು. ಇದು ಎಲ್ಲೋ ಹೋಗ್ತಾ ಇದ್ದಾನೆ, ನಿನ್ನ ಕೆಲಸ ಬೇಡ ಏನು ಬೇಡ ನನಗೆ. ನಾನು ಒಂದು ವಾರದಲ್ಲಿ ಅಡ್ವಾನ್ಸ್ ಕೊಟ್ಬಿಡ್ತಾನೆ ಗುರುಗಳೇ. ನೀನೇ ಸಾಲದಲ್ಲಿದ್ದಿ, ನನಗೆ ಅಡ್ವಾನ್ಸ್ ಕೊಡೋದು ಬೇರೆ ಅಂತೇಳಿ. ಈ ಥರ ಅಲ್ಲ, ನಾವು ಡೈರೆಕ್ಟ್ ಮಾತಾಡೋದೇ. ಇಲ್ಲ, ನಿಮಗೆ ಗೊತ್ತಿಲ್ಲ ಗುರುಗಳೇ, ನಮ್ಮ ಪತ್ರಕರ್ತರು ಹೇಗೆ ಆಗಿದ್ದಾರೆ ಅಂತ ಶುರು ಮಾಡಿದರು.
ಓ ಹಂಗೆ ಆ ಕಡೆ.
ಹೀಗೂ ಉಂಟೆ ಅಂತ ಹೇಳಿಲ್ವ, ಆ ಥರ ಅಲ್ಲಿಗೆ ನಿಲ್ಲಿಸಿದ್ದು.
ಹೌದು,
ಏನಾಗಿದ್ದಾರೆ ಅಂತೇಳಿ, ಪತ್ರಕರ್ತರೆಲ್ಲ ಲಂಚಕ್ಕೆ ಬಿದ್ದಿದ್ದಾರೆ ಗುರುಗಳೇ, ನೀವಿದ್ದೀರಾ, ಯಾವುದಕ್ಕೂ ಬೇಡದು, ಸುಮ್ಮನೆ ದುಡ್ಡು ಮಾಡಿ ಆರಾಮ. ರವಿ ಬೆಳಗೆರೆ ನೋಡಿಲ್ವಾ, ನೀವೇ ಕರೆಸಿದಂತೆ, ಹಿಂಗೆಲ್ಲ ಹೇಳಲಿಕ್ಕೆ ಶುರು ಮಾಡ್ದ. ಅದೆಲ್ಲ ಬಿಟ್ಬಿಡ್ಬ, ಅದೆಲ್ಲ ಹಳೆ ಕಥೆಗಳು. ರವಿ ಬೆಳಗೆರೆ ಸಾಮ್ರಾಜ್ಯ ಕಟ್ಟದ ಅಂತ ನಾನು ಕಟ್ಟಲಿಕ್ಕೆ ಆಗುತ್ತಾ? ನನ್ನ ಯೋಗ್ಯತೆ ಅವ್ರಿಗೆ ಬೇರೆ ಬೇರೆ ಕೆಲಸ ಕೊಡಿಸಿರ್ಬೋದು ರವಿ ಬೆಳಗೆರೆ, ಅದು ಬೇರೆ ಪ್ರಶ್ನೆ. ಇಲ್ಲ ಗುರುಗಳೇ, ನೀವು ಯಾಕೆ ಹೀಗೆ, ನಾನು ಹೀಗೆ, ನೀವು ಯಾಕೆ ಹೀಗೆ, ನೀವು ಹೀಗೆ ಅಷ್ಟೇ.
ಒಟ್ಟಿನಲ್ಲಿ ಒಂಥರ ವಿಶಿಷ್ಟ ಮನೋಭಾವ ಇರುವಂಥ ವ್ಯಕ್ತಿ, ವಿಲಕ್ಷಣ.
ಹಾಗೆ ವಿಲಕ್ಷಣ, ವಿಶಿಷ್ಟ ವಿಶಿಷ್ಟ ಯಾರಿಗೂ ಅನ್ನಿಸೋದು ವಿಲಕ್ಷಣ ಅದು.
ಹೌದು, ವಿಲಕ್ಷಣ ಮನೋಭಾವ.
ಹೌದೌದು. ಅದು ಹೇಗೆ ಸಂಸಾರ ನಿಭಾಯಿಸಿದ ಮನುಷ್ಯ, ಹೇಗೆ ಕುಟುಂಬವನ್ನು ನೋಡಿಕೊಂಡು ಗೊತ್ತಿಲ್ಲ. ಒಬ್ಬ ಶ್ರೀನಿವಾಸ್ ಅಂತ ನನಗೆ ಫೋನ್ ಮಾಡಿದ್ದಾನೆ ಇದ್ದಕ್ಕಿದ್ದಾಗೆ. ಇಂಥದ್ದು ನನಗೆ ಮಾಮೂಲಿ, ನಾನು ಒಂದು ಸಮಸ್ಯೆ ಸಾಲ್ವ್ ಮಾಡಲಿಕ್ಕೆ ಬೇಕಾದ್ರೆ ನನ್ನ ಹತ್ರ ಬರ್ತಾರೆ. ನನಗೆ 40 ಲಕ್ಷ ಕೊಟ್ಬಿಟ್ಟಿದ್ದೀನಿ ಗುರುಪ್ರಸಾದ್ ಅವರಿಗೆ, ನೀವು ತುಂಬ ಕ್ಲೋಸ್ ಅಂತೆ. <laughs> ನಾನು ಎಂಥ ಕ್ಲೋಸು?
40 ಲಕ್ಷ ಕೊಟ್ಟ ಮೇಲೆ ಗೊತ್ತಾಯ್ತು ಕ್ಲೋಸ್.
ಹೌದೌದು, ಕ್ಲೋಸ್ ಅಂತೇಳಿ ಕೊಡೋಗ ನಂತರ ಕೇಳಲಿಲ್ಲ, ಕೊಟ್ಬಿಟ್ಟಿದ್ದೇನೆ, ಕೋರ್ಟಿಗೆ ಹಾಕಿದ್ದೇನೆ. ಆಯಿತು, ಕೋರ್ಟ್ ತೀರ್ಮಾನ ಆಗುತ್ತೆ, ನೀವು ಯಾಕೆ ಇದು ಮಾಡ್ತಾರೆ?
ಹೌದು,
ಅಲ್ಲ, ವಿಷಯ ನಿಮಗೆ ತಿಳಿಸೋಣ ಅಂತೇಳಿ ನಿಮಗೆ ತಿಳಿಸಿದ್ದಾರೆ, ಅದು ಯಾಕೋ ನನಗೆ ನೆಮ್ಮದಿ ಅಂತೇಳಿ. ಶ್ರೀನಿವಾಸ್ ಈಗಲೂ ಕಾಂಟ್ಯಾಕ್ಟಲ್ಲಿ ಇದ್ದಾನೆ ಅವರು. ಪಾಪ, ಇಲ್ಲ, ಹೋಯ್ತದು ದುಡ್ಡು ಹೋಯ್ತು.
40 ಲಕ್ಷ.
ಹೌದು, ಕೋರ್ಟಿಗೆ ಹೋದ. ಕೋರ್ಟಲ್ಲಿ ಏನು ತೀರ್ಮಾನ ಬರೋ ಮೊದಲೇ ಸೂಸೈಡ್ ಮಾಡಿಕೊಂಡ.
ಗುರುಪ್ರಸಾದ್ ಅವರು ಈ ಸೂಸೈಡ್ ಎಲ್ಲ ಆದಾಗ ಆದ್ಮೇಲಿಂದ ಸುಮಾರು ವಿಷಯಗಳು ಬಂತು ಡಾಕ್ಟರ್ ಆಚೆ ಕಡೆಗೆ. ತುಂಬ ಕುಡಿಯೋ ಅಭ್ಯಾಸ, ಯಾವಾಗಲೂ ಸಿಗರೇಟ್ ಸೇದೋ ಅಭ್ಯಾಸ, ಸುಮ್ಮನೆ ಸಾಲ ಮಾಡಿ ಸಿನಿಮಾಗೋಸ್ಕರ ಸಾಲ ಮಾಡ್ತಾರೆ, ತುಂಬ ಸಾಲ ಮಾಡಿದ್ದಾರೆ. ಆದರೆ ಸಿನಿಮಾ ಹೆಸರಲ್ಲಿ ಸಾಲ ಮಾಡಿದ್ದಾರೆ, ಸಿನಿಮಾಗೋಸ್ಕರ ಅಲ್ಲ, ಸಿನಿಮಾ ಹೆಸರಲ್ಲಿ ಸಾಲ ಮಾಡಿದ್ದಾರೆ ಅಂತ.
ನನಗೆ ನಾನು ಈ ಸುನಿಲ್ ಕುಮಾರ್ ದೇಸಾಯಿ ಇದ್ದಾನೆ, ಗ್ರೇಟ್ ಡೈರೆಕ್ಟರ್ ಅವರು, ನಮ್ಮ ಚಿತ್ರರಂಗದ ಆಸ್ತಿ ಆತ.
ಹೌದು ಹೌದು
ಸಾಲದಲ್ಲಿದ್ದಾರೆ ಅವರು, ಹೇಗಾದರೂ ಬಚಾವ್ ಮಾಡಬೇಕು ಅವರು ಅಂತ ನಾನು ಯಾವುದೋ ಒಂದು ಹಂತದಲ್ಲಿ ಯೋಚನೆ, ಇಂಥದ್ದು ವಿಲಕ್ಷಣ ನನ್ನದು ಇದೆ ಗುಣ ಇದೆ. ಸ್ವಲ್ಪ ಸಾಲ ತೀರಿಸಿದರೆ ಯಾರೋ ಒಬ್ಬ ಪ್ರೊಡ್ಯೂಸರ್ ಹತ್ರ ನಾನು ಕೇಳಿದರೆ ಒಂದು 5-6 ಲಕ್ಷಕ್ಕೆ ಅಂತ ಸಮಸ್ಯೆ ಏನಿಲ್ಲ, ಅದು ಸಾಲ ತೀರ್ತದೆ.
ಹೌದು,
ಇದು ಬೇರೆ ಕಥೆನೇ ಬೇರೆ. 5-6 ಲಕ್ಷ ಎಲ್ಲಿ ನನ್ನ ಯೋಚನೆಯಲ್ಲಿ, ಅವರ ಕೋಟಿಗಟ್ಟಲೆದ್ದ ಸಾಲಗಳು ಅದೆಲ್ಲ.
ನಿಜ.
ಈತನ ಬಗ್ಗೆನೂ ನಾನು ಹಾಗೆ ಯೋಚನೆ ಮಾಡಿದ್ದೆ. ಯಾಕಂದರೆ ಪ್ರತಿಭೆ ಸಾಯಬಾರ್ದು ಅಂತ. ಇವಾಗಲೂ ದೇಸಾಯಿಗೆ ಸಾಲ ಕಮ್ಮಿ ಆಗಿದೆ, ದೇಸಾಯಿ ಅವರು ಕೂತ್ಕೊಂಡಿದ್ದಾರೆ, script ಮಾಡ್ತಾರೆ, ಎಲ್ಲ ಮಾಡ್ತಾಯಿದ್ದಾರೆ. ಈತನಿಗೆ ಸಾಲ ಇದೆ, ಆ ಸಾಲದ ಯೋಚನೆಯಿಂದ ಕುಡ್ತಾ ಶುರುಆಗೋದು. ಕುಡೀಲಿ, ಅದು ಕುಡಿಯೋದು ಅಂತ ಹೇಳುವಾಗ ಅವನ ಬ್ಯಾಗಲ್ಲಿ ಒಂದು ಬಾಟ್ಲ್ ಇರುತ್ತೆ ಯಾವಾಗಲೂ, ಅದಕ್ಕೆ ಝೀರೋ ವಾಟರ್ ಅಂತೇಳಿ ಹೆಸರು ಅದಕ್ಕೆ. ಆ ಬಾಟ್ಲು ಇದು ಬಿಸ್ಲೇರಿ ಬಾಟ್ಲ್, ಅದು ಝೀರೋ ವಾಟರ್ ನಾನು ಯಾವಾಗಲೂ ಇಟ್ಕೊಳ್ತೇನೆ ಅಂತೇಳಿ.
ಝೀರೋ ವಾಟರ್
ಏನಾಗೆ ಅಂದರೆ ಫುಲ್ ಇದರಲ್ಲಿ ಸ್ವಲ್ಪ ಚೆಲ್ಬಿಟ್ಟು ಅದಕ್ಕೆ ಒಂದು ಪೆಗ್ ವಿಸ್ಕಿನ ಯಾವುದೋ ಆಲ್ಕೋಹಾಲ್ ಹಾಕೋದು, ಅದು ಯಾವಾಗ ಇಟ್ಕೊಳ್ಳೋದು, ಆಗಾಗ ಕುಡಿತಾ ಇರೋದು. ಎಲ್ಲರೂ ನೋಡಿದಾರೆ ಸಿನಿಮಾ ಮಾಡುವಂಥವ್ರು ಇದು ಆ ಥರ ಇರಲಿಕ್ಕೆ ಸಾಧ್ಯನಾ? ಬಟ್ ಅವನು ಇದ್ದಾನೆ, ನನ್ನ ಕಣ್ಣ ಮುಂದೆ ಇದ್ದಾನೆ
ಎಲ್ಲ ಟೈಮಲ್ಲೂ.
ಎಲ್ಲ ಟೈಮಲ್ಲೂ. ಆ ಬ್ಯಾಗ್ ಎಲ್ಲಿಗೆ ಯಾರ ಕೈಗೆ ಕೊಡಲ್ಲ. ಒಂದು 10 ಕೋಟಿ ಹಾಕಿ ಇಟ್ಟರು ಕೊಟ್ಟರು ಅಲ್ಲೇ ಇಟ್ಟು ಹೋಗ್ತಾರೆ, ಇದನ್ನು ಹಾಗೆ ಇಟ್ಟು ಹೋಗಲ್ಲ ಅವನು. ಆ ಥರ ಬೇಕೇ ಬೇಕು. ಒಂದು ಪೆಗ್ಗಂತೂ ನಮ್ಮ ಹತ್ರ ಇಡೋದು, ಅದು ಕಲರೇ ಬೇರೆ ಆಗಿರ್ತದೆ. ಅಷ್ಟು ಹಾಕಿರ್ತಾನೆ, ಕುಡಿತಾನೆ, ಮಾತಾಡ್ತಾನೆ, ಯಾವ ಇಂಟ್ರಿಗೆ ಹೋಗೋ ತೊಗೊಂಡೋಗ್ಬಿಡ್ತಾನೆ ಅಂತ ಗುರುಪ್ರಸಾದ್. ವಿಲಕ್ಷಣದಲ್ಲಿ ವಿಲಕ್ಷಣ ಮನುಷ್ಯ.
ಒಂದು ಸಲ ಇದೆ, ಇನ್ನೊಂದು ಸಲ ಇರಲ್ಲ ಅಲ್ವ ಅವರು, ಚೇಂಜ್ ಆಗ್ತಾನೆ ಇರ್ತದೆ.
ಇಲ್ಲ ಇಲ್ಲ, ಚೇಂಜ್ ಆಗಬೇಕು. ನನ್ನ ಅಕಸ್ಮಾತ್ ಅದು ಅದೇ ಪ್ರಾಜೆಕ್ಟ್ ಮೂವ್ ಆಗಿಬಿಟ್ಟು ನಾನು ಸಂಭಾಷಣೆ ಬರೆಯೋದು ಅಥವಾ ಏನೋ ಒಂದು ಕೆಲಸ ನನಗೆ ಒಪ್ಪಿಸಿ ನಾನು ಅವನ ಜೊತೆ ಇರ್ತಿದ್ರೆ ನಾನು ಏನಾಗಿರ್ಬೋದು ಅಂತಂದು ಯೋಚನೆ ಮಾಡು. ಬೇಡ, ಬಿಟ್ಬಿಡೋಣ ಬಿಟ್ಬಿಡೋಣ, ಯೋಚನೆ ಮಾಡಿ ಆಮೇಲೆ ಹೇಳೋಣ ಅಷ್ಟೇ.
ಕರೆಕ್ಟು ಡಾಕ್ಟ್ರೆ. ನನಗೆ ಒಂದೇ ಒಂದು ತಲೆಯಲ್ಲಿ ಓಡ್ತಿದೆ ಡಾಕ್ಟ್ರೆ, ಏನು ವಿಷಯ ಗೊತ್ತಾ? ಸೂಸೈಡ್ ಏನೋ ಮಾಡ್ಕೊಳ್ಳೋ ಮುಂಚೆ 2 ಸಿನಿಮಾ ಜಗ್ಗೇಶ್ ಅವ್ರ ಜೊತೆ ಮಾಡಿ ಹಿಟ್ಟಾಗಿತ್ತು. ಎದ್ದೇಳೋ ಮಂಜುನಾಥ ಆಯಿತು, ಮಠ ಆಯಿತು. 3ನೇ ಸಿನಿಮಾ ಕೂಡ ಮಾಡ್ತಾರೆ, ಅನೌನ್ಸ್ ಮಾಡ್ತಾರೆ.
ಅದರ ಬಗ್ಗೆ ನಾನು ಹೇಳಲಿಕ್ಕೆ ತುಂಬ ಇದೆ.
ಅದೊಂದು
ಸ ನಿ ಸ ರೆ ಪ ಪ ನಿ ದ ಪ ಮ ಪ ನಿ ಸ ರೇ
ಒಂದು ವಿಲಕ್ಷಣ ಕ್ಯಾರೆಕ್ಟರ್ ಗುರುಪ್ರಸಾದ್ ಅವರು. ರಂಗನಾಯಕ ಅನ್ನೋ ಸಿನಿಮಾ ಅನೌನ್ಸ್ ಮಾಡ್ತಾರೆ. ಮುಂದೇನಾಯಿತು ಅವ್ರ ಲೈಫಲ್ಲಿ?
ಅದರ ಮೊದಲು ಈ ಮಠ ಟೈಟ್ಲ್ ಇದೆ ಅಲ್ಲ, ಅದರ ಬಾಟಮ್ ಲೈನ್ ಒಂದು ಇದೆ, ಕೆಲಸಕ್ಕೆ ಮಾತ್ರ ಕರಿಬೇಡಿ, ಊಟಕ್ಕೆ ಮಾತ್ರ ಮರಿಬೇಡಿ ಅಂತ.
ಹೌದು, ನಿಜ ಟ್ಯಾಗ್ಲೈನ್.
ಸೋಮಾರಿಗಳೆಲ್ಲ ಸೋಮಾರಿಗಳೇ, ಊಟಕ್ಕೆ ಮರಿಬೇಡಿ ಕರೆಯುವಾಗ ನಾವು ಊಟಕ್ಕೆ ರೆಡಿ ಇದ್ದೀವಿ ಅಂತೇಳಿ ಅದು ಟ್ಯಾಗ್ಲೈನ್ ಹಾಕ್ಕೊಂಡು ಮಠ ಟೈಟ್ಲ್ ಕೊಟ್ಟಿರೋದು ಅಂತ.
ಹೌದು
ಸೊ ರಂಗನಾಯಕ ಹೇಗಾದರೂ ಮೆಚ್ಚಿಸಬೇಕಿತ್ತು ಜಗ್ಗೇಶನ್ನು.
ಹೌದು
ಕೋಪಿಸ್ಕೊಂಡಿದ್ದಾರೆ, ಮುನ್ಸ್ಕೊಂಡಿದ್ದಾರೆ.
ಹೌದು
ಜಗ್ಗೇಶ್ ಅಂತಲ್ಲ, ಇಂಥ 100 ಜಗ್ಗೇಶನ್ನು ಸೃಷ್ಟಿಸಬಲ್ಲ ಅಂತ ಹೇಳ್ಬೇಕು ದಾಷ್ಟ್ಯದಿಂದ ಯಾರು ಯಾವ ಕಲಾವಿದ ಒಪ್ಕೊಳ್ತಾನೆ ಅಲ್ವಾ? ಸಾಧ್ಯನೇ ಇಲ್ಲ. ಜಗ್ಗೇಶಿಗೆ ಸಹಜವಾಗಿ ಸಿಟ್ಟು ಬಂದಿದೆ, ದೂರವಾಗಿದ್ದಾನೆ. ಸುಮಾರು 6-7 ವರ್ಷ ಮಾತುಕತೆ ಇಲ್ಲ, ಎದುರು ಬದುರು ಸಿಗಲೇ ಇಲ್ಲ, ಸಿಕ್ಕಿದ್ರೂ ಮಾತುಕತೆ ಇಲ್ಲ ಅವ್ರದ್ದು. ಸೊ ಆಗ ಆ ಸಂದರ್ಭದಲ್ಲಿ ಈ ರಂಗನಾಯಕ ಅಂತ ಒಂದು ಇದು ಬಂತು. ಆಲ್ಮೋಸ್ಟ್ ಕಾಲಿಡ್ದಿದ್ದಾನೆ, ಯಾಕಂದರೆ ಅವನಿಗೊಂದು ಬ್ರೇಕ್ ಬೇಕಾಗಿತ್ತು, ಜಗ್ಗೇಶಿಗೂ ಬೇಕಾಗಿತ್ತು ಅದು.
ಹೌದು.
ಯಾಕಂದರೆ 2 ಫಿಲ್ಮ್ನಲ್ಲಿ ಹಿಟ್ಟು ಕೊಟ್ಟವನು, 2 ಫಿಲ್ಮು ಹಿಟ್ಟು ಕೊಟ್ಟವನು ಮೂರನೇ ಫಿಲ್ಮ್ ಖಂಡಿತ ಚೆನ್ನಾಗಿ ಮಾಡ್ತಾನೆ. ಟೈಟ್ಲೇ ಖುಷಿ ಆಯಿತು ಅವನಿಗೆ, ರಂಗನಾಯಕ ಅಂತೇಳಿ, ನವರಸ ರಂಗನಾಯಕ.
ನವರಸ ನಾಯಕ ಅಂಡ್ ರಂಗನಾಯಕ.
ಸೊ ಅದು ಒಪ್ಕೊಂಡ್ರು ಆ ಸಿನಿಮಾದಲ್ಲಿ ಮಾಡಲಿಕ್ಕೆ. ಬಟ್ ಅವ್ರ ಸಮಸ್ಯೆ ಏನಂದರೆ ಪೂರ್ತಿಯಾಗಿ script ತೊಗೊಂಡಿರಲಿಲ್ಲ ಅವನು. ಗುರುಪ್ರಸಾದ್ ಮೊದಲಾದರೆ ಈ ಮಠದ ಟೈಮು ಅಥವಾ ಎದ್ದೇಳ ಮಂಜುನಾಥ ಟೈಮಿಗೆ script ರೆಡಿ ಇರ್ತಾಯಿತ್ತು. ಆ ಸ್ಕ್ರಿಪ್ಟನ್ನು ಓದಿ ಕೊಟ್ಟರೆ ಸಾಕಿತ್ತು, ಯಾವ ಕ್ಯಾರೆಕ್ಟರ್ ಯಾವ ರೀತಿ ಮಾಡಬೇಕು ಅಂತ ಅವರವರೆಲ್ಲ ಥಿಂಕ್ ಮಾಡ್ಬೋದಿತ್ತು. ಇದು script ರೆಡಿ ಇರಲಿಲ್ಲ. ಅವನು ಬೇರೆ ಕಾನ್ಫಿಡೆನ್ಸ್ ಬಂದ್ಬಿಡ್ತು ಆತನಿಗೆ, ದೊಡ್ಡ ದೊಡ್ಡ ರೀತಿಯ ಒಂದು ರೀತಿ ದುರಹಂಕಾರ ಅಂತೇಳಿ ಹೇಳ್ಬೋದು. ನಾನು ಏನು ಮಾಡಿದ್ರು ನಡೀತದೆ, ನಾನು ನನ್ನ ಟೈಟ್ಲೇ ಬೇಕಾಗಿಲ್ಲ ಅಂತ. ಈಗ ಉದಾಹರಣೆಗೆ ಮಠ ಅಂತ ಟೈಟ್ಲೇ ಬೇಕಾಗಿಲ್ಲ, ಅಲ್ಲಿ ಕೆಳಗಡೆ ಗುರುಪ್ರಸಾದ್ ಸಾಕು, ಜನ ನೋಡ್ಬಿಡ್ತಾರೆ ಸಿನಿಮಾ ಅಂತೇಳಿ ಅಂಥ ಕಾನ್ಫಿಡೆನ್ಸ್. ಎಂಥ ಕಾನ್ಫಿಡೆನ್ಸ್ ಅದು, ಏನು ಹೆಸರು ಓವರಲ್ಲ, ಅದು ಹುಚ್ಚು ಹುಚ್ಚು ಥಿಂಕಿಂಗ್ ಅದು.
ಇದು ಓವರ್ ಕಾನ್ಫಿಡೆನ್ಸ್ ಆಗೋಯ್ತಲ್ಲ.
ಸಿನಿಮಾಕ್ಕೆ ಟೈಟ್ಲ್ ಇಲ್ಲ ಇದ್ರೂ ಪರವಾಗಿಲ್ಲ, ನನ್ನ ಹೆಸರು ಇದ್ದರೆ ಗುರುಪ್ರಸಾದ್ ಅಂತೇಳಿ ಹಾಕ್ಬಿಡು ಅಲ್ವಾ,
ಜನ ಏನು ಮಾಡಿದ್ರು ಜನ ಬಂದು ನೋಡ್ತಾರೆ.
ಬಂದು ನೋಡ್ತಾರೆ ಅಂತ ನೋಡಿದ್ರು. ಅದು ಉಳಿಸ್ಬೇಕಾಯ್ತು ಅದು. ಯಾಕಂದರೆ ಮಠ ನೋಡಿದರು, ಎದ್ದೇಳು ಮಂಜುನಾಥ ನೋಡಿದರು, ಆಮೇಲೆ
ಹೌದು, ಒಳ್ಳೆ ಸಿನಿಮಾ ಬಂದರೆ ಖಂಡಿತ ಖಂಡಿತ ಕೈ ಹಿಡಿಯೋರು ಜನ.
ಖಂಡಿತ ನೋಡ್ತಾರೆ. ಅದಕ್ಕೆ ಗುರುಪ್ರಸಾದ್ ಅಂತ ಬೇಕಾಗಿಲ್ಲ. ಕೆಲವೆಲ್ಲ it happens ಅಂತ ಹೇಳ್ತಾರಲ್ಲ, ಅದು ಆಗ್ಬಿಡ್ತದೆ ಎಲ್ಲ.
ಹೌದು
ಈ ಶ್ರಮ ಯಾವುದಕ್ಕೆ ಮಠಕ್ಕೆ ಹಾಕಿದ ಶ್ರಮ, ಮಂಜುನಾಥಕ್ಕೆ ಹಾಕಿದ ಶ್ರಮ, ಡೈರೆಕ್ಷನ್ ಸ್ಪೆಷಲ್ಗೆ ಹಾಕಿದ್ದಾನೆ ಅಂತ ಹೇಳಲಿಕ್ಕಾಗಲ್ಲ. ಯಾಕಂದರೆ ಆ ಕಾನ್ಫಿಡೆನ್ಸಲ್ಲಿ ಹುಚ್ಚು ಕಾನ್ಫಿಡೆನ್ಸ್ ಜಾಸ್ತಿ ಆದಾಗ ಅವನು ಅದು ಕೈ ಮೀರಿ ಹೋಗ್ಬಿಡ್ತದೆ.
ಹೌದು.
ಅಷ್ಟೇ ರಂಗನಾಯಕದಲ್ಲಿ ಅದೇ ಆಗಿರೋದು.
ಸೊ ಅಂದರೆ ಜೀವನದಲ್ಲಿ ಮತ್ತೆ ಒಂದು ನೆಲೆಯೂರಬೇಕು ಅಂತ ಮಾಡಿದಂಥ ಸಿನಿಮಾ ರಂಗನಾಯಕ.
ಹೌದು ಹೌದು ಹೌದು.
ಆದರೆ ಈ ಸಿನಿಮಾ ಫ್ಲಾಪ್ ಆಗಿದ್ರಿಂದ ಮನನೊಂದು ಅಥವಾ ಏನೋ ಬೇರೆ ಬೇರೆ ಇಶ್ಯೂಗಳಿಂದ.
ಹ್ಞೂ ಇಶ್ಯೂ ತುಂಬ ತುಂಬ ಇಶ್ಯೂಗಳು. ಅದು ಕೌಟುಂಬಿಕ ಹೌದು, ಸಾಲನೂ ಹೌದು, ದಿನ ಕಿರಿಕಿರಿನೂ ಹೌದು, ಆಮೇಲೆ ಇವನ ವಿಲಕ್ಷಣ ಗುಣನೂ ಹೌದು. ಸಾಕು, ಏನು ಲೈಫು. ಆ ಹಾಸ್ಪಿಟ್ಲ್ ನರ್ಸಿಂಗ್ ಹೋಮ್ನಲ್ಲಿ ಭೇಟಿಯಾದಾಗಲೇ ಒಂದು ಮಾತು ಸೂಕ್ಷ್ಮವಾಗಿ ನನಗೆ ಹೇಳಿದ್ದ, ಗುರುಗಳೇ ನನಗೆ 2 ಸಕ್ಸಸ್ಸು ಸಾಕು, ನನಗೆ ಇನ್ನೇನು ಬೇಕಾಗಿಲ್ಲ, ಈ 2 ಸಕ್ಸಸ್ ಇಟ್ಕೊಂಡು ನಾನು ಈಗ ಆರಾಮಾಗಿ ಇದ್ದುಬಿಡ್ತೀನಿ, ಈ ಬೇರೆ ಏನು ಮಾಡ್ತೀಯ ಅಂತೇಳಿ.
ಹೌದು,
ಏನು ಒಂದು ಯಾವುದೋ ಅಂಗಡಿ ಇಟ್ಕೊಳ್ತೀನಿ, ಒಂದು ಹೋಟೆಲ್ ಓಪನ್ ಮಾಡ್ತೀನಿ, ಇಂಥೆಲ್ಲ ಮಾತುಕತೆಗಳು. ಸಿನಿಮಾ ಬಿಟ್ಟು ಬಿಡ್ತೀನಿ ಅಂತ, ಸಿನಿಮಾ ಬಿಡ್ತೀನಿ ಅಂತ ಹೇಳಿದ್ರೆ ಅಲ್ಲಿ ನರ್ಸಿಂಗ್ ಹೋಮ್ನಲ್ಲೇ ರೂಮ್ ಮಾಡಬೇಕಿದ್ರೆ ಸಾಲಗಾರರಿಂದ ತಪ್ಪಿಸ್ಲಿಕ್ಕೆ ತಾನೇ ಮಾಡಿರೋದು.
ನಿಜ.
ಯಾರಿಗೂ ಗೊತ್ತಿಲ್ಲ ಅಂತ ನಾನು ಒಬ್ಬನೇ ಬಹುಶಃ ನೋಡಿ, ಅದು ನನ್ನ ಕರ್ಕೊಂಡು ಹೋದ್ದಕ್ಕೆ ನಾನು ನೋಡಿಬಿಟ್ಟೆ. ಅಲ್ಲಿ ಇನ್ನೊಂದು ಇದಾಯಿತು, ನನ್ನ ಜೊತೆ ನನ್ನ ಮಿಸಸ್ ಇದ್ರಪ್ಪ, ಅವರು ಗಾಬರಿ ಬಿದ್ದರು, ಇದು ಯಾವ ಥರ ಮನುಷ್ಯ ಇದು, ಏ ಬೇಡ್ರಿ ನೀವು ಅದಕ್ಕೆ ಒಪ್ಕೊಂಡ್ಬಿಟ್ಟೆ.
ಓ,
<laughs> ನಿಜ ಹೇಳಿದ್ದು, ನನ್ನನ್ನು ಪಾರ್ ಮಾಡಿದ್ದು ನನ್ನ ಮಿಸಸ್.
ಸೊ ಮತ್ತೆ ಮೋಸ್ಟ್ಲಿ ಗುರುಪ್ರಸಾದ್ ಅವ್ರು ಮತ್ತೆ ನಾನು ಗಣೇಶ್ ಕಾಸರಗೋಡವ್ರನ್ನ ಮೀಟ್ ಆಗಬೇಕು ಅಂದ್ರೂ ನೀವು ಓಕೆ ಅಂದಿದ್ರು ಮೇಡಮೇ ಬೇಡ ಅಂತ ಹೇಳ್ಬಿಟ್ಟಿರೋದೇನೋ.
ಹೌದೌದು, ಇಲ್ಲ ಗಾಬರಿ ಆಯಿತು. ಅವ್ರ ದುಡ್ಡು ಬೇಡ, ಅಡ್ವಾನ್ಸ್ ಕೊಡ್ತಾರೆ ಅಂತ ಹೇಳಿದಲ್ಲ, ದುಡ್ಡು ಬೇಡ ಏನು ಬೇಡ, ನೀವು ಸುಮ್ಮನೆ ಇದ್ಬಿಡಿ, ಇದು ನೋಡಿದರೆ ಬೇರೆ ಕೇಸು ಅಂತೇಳಿ ನಾವು ಅವರ ತೀರ್ಮಾನ ಹೇಳಿಬಿಟ್ಟಿದ್ರು. ಅದು ಸುಪ್ರೀಂ ಕೋರ್ಟ್, ಅದು
ಸರ್, ಕೊನೆಗೆ ಇಡೀ ಚಿತ್ರರಂಗನೇ ಯಾರು ಅವ್ರ ಸಹಾಯಕ್ಕೆ ಬರಲಿಲ್ಲ ಅಲ್ವಾ?
ಬರಲ್ಲ. ದುರಹಂಕಾರಿಗಳ ಹತ್ರ ಯಾರೂ ಬರಲ್ಲ. ನೀವು ಬುದ್ಧನ ಮಗ ಇವನ್ನೆಲ್ಲ ನೋಡಿದಿರಲ್ಲ, ಯಾರು ಬಂದರು ಅಷ್ಟೇ.
ನಿಜ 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 ನಿಜ. MP Shankar ಅವರು.
ಒಬ್ಬ ಮಗನೇ ಹೆಣ ಸಾಗಿಸ್ಬೇಕಾಯ್ತು. ಇದು ಹಾಗೇನೆ ದಾರದಲ್ಲಿ ಹಗ್ಗದಲ್ಲಿ ನೇತಾಡುವ ಇದಿದೆಯಲ್ಲ, ಅದು ಬ್ಲರ್ರು ಮಾಡಿಲ್ಲ. ನಾನು ನೋಡಿದ್ದು ವಿದೌಟ್ ಬ್ಲರ್ ಮಾಡದೆ ನೋಡಿದ್ದು. ಯೂಟ್ಯೂಬ್ನೆಲ್ಲ ಹಾಗೆ ಹಾಕ್ಬಿಡೋದಲ್ಲ. ನೋಡ್ತಾಯಿದ್ರೆ ಇಲ್ಲೆಲ್ಲ ಉಬ್ಬಿದಪ್ಪ, ಉಬ್ಬೋಗಿದೆ, ಇದು ಹಗ್ಗ ಕುತ್ತಿಗೆ ಬಿದ್ದಿರೋದು ಕಾಣಿಸಲ್ಲ. ಗಡ್ಡದ ಕತೆ ಬೇರೆ ಇದೆ, ಅದನ್ನು ಹೇಳ್ಬಿಡ್ತೀನಿ ಅಲ್ವಾ.
ಹಾಂ ಸರ್, ಬೇಡ.
ಒಂದು ದಿವಸ ಅಣ್ಣವ್ರಂದ್ರೆ ಪ್ರಾಣ, ಪಂಚಪ್ರಾಣ ಗುರುಪ್ರಸಾದ್ಗೆ. ಅಣ್ಣವ್ರು ಬಿಟ್ಟರೆ ಇಲ್ಲ ನನಗೆ ಜಗತ್ತಿನಲ್ಲಿ ಯಾರೂ ಇಲ್ಲ, ಯಾವ ಅಮಿತಾಬ್ ಇಲ್ಲ, ಯಾವ ರಜನಿಕಾಂತ್ ಇಲ್ಲ, ಯಾರು ಅಮಿತಾಬ್ ಅಣ್ಣವರು ಅಣ್ಣವರೇ ಅಂತೇಳಿ. ಒಂದು ದಿವಸ ಹೀಗೆ ಮಾಡಿದ್ರಂತೆ ಸೌರಿದ್ರು, ಸೌರಿದ ಇದು ಹೋಗಬಾರ್ದು ಗೊತ್ತಾಯ್ತಾ, ಬೆಂಡಟ್ಟಿ ಸೌರದ ಸ್ಪರ್ಶದ ಸುಖ ಹೋಗಬಾರ್ದು ಅಂತೇಳಿ ದಾಡಿ ಬಿಡ್ಲಿಕ್ಕೆ ಶುರು ಮಾಡೋದು.
ಸೌರದ್ರು ಕರೆಕ್ಟ್.
ಉದ್ದ ದಾರಿ ಬಿಟ್ಟಿದ್ದು ಆ ಕಾರಣಕ್ಕಾಗಿ,
ಮತ್ತೆ ತೆಗಿಲೇ ಇಲ್ಲ ದಾಡಿ.
ಎಲ್ಲಿ ತೆಗಿಲಿಲ್ಲ ಅಂತ ಗುರುಪ್ರಸಾದ್ ಆತ. ಇದೆಲ್ಲ ಇದಕ್ಕೆ ಏನು ಹೇಳೋದು?
ಇದೊಂಥರ ಹುಚ್ಚು ಅಂತಲೇ ಹೇಳ್ಬೋದಲ್ಲ ಸರ್?
ಹೌದು ಹೌದು, ಅಭಿಮಾನ ಅಭಿಮಾನ ಅಭಿಮಾನ,
ಒಳ್ಳೆ ರೀತಿಯಲ್ಲೇ ಆಗಿರ್ಬೋದು ಅಥವಾ ಇನ್ನೊಂದು ರೀತಿಯಲ್ಲೇ ಆಗಿರ್ಬೋದು.
ಹೌದೌದು. ಅದು ಇನ್ನೂ ಹೆಚ್ಚಾದ್ದು ಕೋಟ್ಯಾಧಿಪತಿ ಪುನೀತದ್ದು ಕೋಟ್ಯಾಧಿಪತಿ, ಅದು script ಬರೆದಿದ್ದು ಈತನೇ.
ಹೌದು, script ಬರೀತಾ ಇದ್ದಿದ್ದ.
ಹಾಂ, ಪುನೀತ್ ಏನು ಮಾತಾಡ್ತಾರೋ ಅದೆಲ್ಲ ಬರೆದಿರೋದು ಗುರುಪ್ರಸಾದ್.
ಗುರುಪ್ರಸಾದ್.
ಓ
ಓ, ಇವತ್ತೇ ಸರ್ ನನಗೂ ಗೊತ್ತಾಗಿದ್ದು.
ಏ ವಂಡರ್ಫುಲ್ ಅದು. ನನಗೂ ರೋಮಾಂಚನ ಆಯ್ತು ಅದು ಕೇಳಿ. ಏನಂದರೆ ಪಾರ್ವತಮ್ಮನಿಗೆ ಈತ ಭಾಳ ಇಷ್ಟ, ತುಂಬ ಇಷ್ಟ. ಮಠ ಎದ್ದೇಳು ಮಂಜುನಾಥ ನೋಡಿದ ಮೇಲೆ ಅಯ್ಯೋ ಇವನು ಏನೋ ಆಗ್ತದೆ ಅಂತ ಮನೆ ಕರೆಸಿದ್ದು. ಕರೆಸಿ ಇದು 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 ಇಂಥೊಂದು ಇದು ಆಫರ್ ಬಂದಿದೆ ಪುನೀತಿಗೆ, ಸೊ ನೀನು ಅದನ್ನು ಮಾಡಬೇಕು ಅಂದ್ರೆ ಆತ ಪೂರ್ತಿಯಾಗಿ ಪುನೀತ್ ತಮಿಳ್ನಾಡಿನಲ್ಲಿ ಹುಟ್ಟಿರೋದು ಬೆಳೆದಿರೋದು ಎಲ್ಲ ಹೆಚ್ಚು ಕಮ್ಮಿ 3ನೇ ಕ್ಲಾಸ್ನವರಿಗೆ ತಮಿಳೇ ಓದಿರೋದು. ಸೊ ಕನ್ನಡ ಇದಿಲ್ಲ, ನಿಮ್ಮದು ಕನ್ನಡ ತುಂಬ ಸ್ಪಷ್ಟವಾಗಿದೆ, ಸಂಭಾಷಣೆ ಆಗಿರಲಿ, ಇದು ಮಾತುಗಾರಿಕೆ ಆಗಿರಲಿ, ಎಲ್ಲವೂ ಚೆನ್ನಾಗಿದೆ. ಸೊ ನೀವು ಇದೊಂದು ಹೆಲ್ಪ್ ಮಾಡಬೇಕು ನೀವು ಅಂತೇಳಿ ಕನ್ವಿನ್ಸ್ ಮಾಡಿದ್ದು ಪಾರ್ವತಮ್ಮ.
ಹ್ಞೂ
ಹೇ, ನನ್ನ ಕೈಲಿ ಸಾಧ್ಯ ಇಲ್ಲಪ್ಪ, ನನಗೆ ಸಾಧ್ಯ ಇಲ್ಲ, ಅಣ್ಣ ಅವರ ಮಗನಿಗೆ ನಾನು ಸಂಭಾಷಣೆ ಬರೆಯುವ ಅವ ತುಂಬ ಕಷ್ಟ ಇದೆ ಅದು.
ನಿಜ ನಿಜ, ಖಂಡಿತ ಖಂಡಿತ
ಅದು ರಿಯಾಲಿಟಿ ಶೋ, ಎಲ್ಲೋ ಎಡವಟ್ಟಾಗ್ಬಿಟ್ರೆ ಸ್ಟ್ರೈಟ್ ಗುರುಪ್ರಸಾದ್ ತಲೆಗೆ ಬರ್ತದೆ.
ಖಂಡಿತ.
ಪಾರ್ವತಮ್ಮನ ಒತ್ತಾಯಕ್ಕೆ ಕಟ್ಟು ಬಿದ್ದು ಅದು ಒಪ್ಕೊಂಡಿದ್ದು. ಅಲ್ಲಿ ಆ ಕೋಟ್ಯಾಧಿಪತಿಯಲ್ಲಿ ಏನೇನು ಪುನೀತ್ ಮಾತಾಡಿದಾರೋ ಅದು ಅಷ್ಟು ಸಂಭಾಷಣೆ ಇವ್ರದ್ದು ಗುರುಪ್ರಸಾದ್.
ಎಷ್ಟೊಂದು ಗುರುಪ್ರಸಾದ್. ನಿಜವಲ್ಲೂ ಸರ್ ಅವ್ರ ಲೈಫ್.
ಇನ್ನೂ ಇದೆ, ಇನ್ನೂ ಇದೆ ತುಂಬ ಹೇಳುವಂಥದ್ದು ಬೇಕಷ್ಟಿದೆ.
ಓ, ಹಂಗಾರೆ ಅದಕ್ಕೆ ಮುಂಚೆ ಒಂದು ಚಿಕ್ಕದೊಂದು ಬ್ರೇಕ್ ತೊಗೊಂಡ್ಬಿಡೋಣ ಹಂಗಾರೆ.
ಎಸ್, ಖಂಡಿತ.
ಸೊ ಒಂಥರ ರೋಲರ್ ಕೋಸ್ಟರ್ ಲೈಫೇ ಗುರುಪ್ರಸಾದ್ ಅವ್ರ ಜೀವನ.
ಯಾವ ಸರ್ ಹೌದು,
ಡಾಕ್ಟರ್.
ನಾನು ಹೇಳ್ತೀನಿ, ಕೋಟ್ಯಾಧಿಪತಿ ಬಗ್ಗೆ ಮಾತಾಡ್ತಾ ಇದ್ವಿ, ಅದಕ್ಕೆ ಸಂಭಾಷಣೆ ಬರೆದಿರೋದೆಲ್ಲ ಒಳ್ಳೆಯದು.
ಹೌದು,
ಅದು ಹುಡುಗರು ಸಿನಿಮಾದಲ್ಲಿ ಡೈರೆಕ್ಟರ್ ಸಂಭಾಷಣೆ ಬರೆದಿರೋದಾಗಲಿ, ಅದರಲ್ಲಿ ಕ್ಲಿಕ್ ಆಗಿರೋದಾಗಲಿ ಎಲ್ಲವೂ ನಿಜ, ಅದರಲ್ಲಿ ಇದೇನಿಲ್ಲ.
ಡೈಲಾಗ್ಸು.
ನನಗೊಂದು ಅವಕಾಶ ಕೊಟ್ಟರು ಪಾರ್ವತಮ್ಮ ರಾಜ್ಕುಮಾರ್ ಅವರು. ಸೊ ಇಂಥ ಒಂದು ಜಾಗತಿಕವಾದಂಥ ಒಂದು ರಿಯಾಲಿಟಿ ಶೋ, ಆ ರಿಯಾಲಿಟಿ ಶೋದಲ್ಲಿ ಪುನೀತಿಗೆ ಸಂಭಾಷಣೆ ಹೇಳಿಕೊಳ್ಳುವಂಥದ್ದು ಅದೆಲ್ಲ ಮೊದಲೇ ಹೇಳಿದ್ದೆಲ್ಲ ಹೌದು. ಅದು ಮುಗ್ದ ಕೂಡಲೇ ಈ ಮನುಷ್ಯ ಬೇರೆ ಬೇರೆನ, ಅಯ್ಯ ಪುನೀತ ಅವನಿಗೆ ಕನ್ನಡ ಬರುತ್ತೇನೋ ಹಿಂಗೆಲ್ಲ ಮಾತಾಡಲಿಕ್ಕೆ ಶುರು ಮಾಡಿಬಿಟ್ಟ.
ಅಯ್ಯೋ,
ಯಾರು ಸಹಿಸ್ಕೋತಾರೆ ಕನ್ನಡ ಮಾಡಲಿ? ನಾನು ಕನ್ನಡ ಅವ್ರನ್ನ ತಿದ್ದಿದ್ದು ನಾನು ಗುರು ಅವನಿಗೆ, ನಿಜವಾದ ಗುರು ಪ್ರಸಾದ ನನ್ನ ಪ್ರಸಾದ ಅವನಿಗೆ ಕೊಟ್ಟಿರೋದು ಅಂದರೆ ಹಿಂಗೆಲ್ಲ ಮಾತಾಡಿದ್ರೆ ಯಾರು ಇದು ಮಾಡ್ತಾರೆ? ಆ ಕಾರಣಕ್ಕಾಗಿಯೇ ತನ್ನ ಬಗ್ಗೆ ಒಳ್ಳೆ ಮಾತು ಹೇಳೋದು, ಕೆಟ್ಟ ಮಾತು ಹೇಳೋದು ಒಂದು ಗೊತ್ತಾಗಲ್ಲ.
ಅಂದರೆ ಇದು ಹೆಂಗಾಯ್ತು ಅಂದರೆ, ಎದ್ರೆ ಕಾಲಿಡಿತಾರೆ, ಬಗ್ಗದ್ರೆ ಜುಟ್ಟು ಹಿಡಿತಾರೆ, ಹಂಗಾಗೋಯ್ತಲ್ಲ ಸರ್ ಕತೆ ಗುರುಪ್ರಸಾದ್ ಅವ್ರದ್ದು.
ಹೌದೌದು ಹೌದೌದು. ಅದು ಇದರಲ್ಲಿ ನೋಡಿ, ಯಾವುದು ಡೈರೆಕ್ಟರ್ ಸ್ಪೆಷಲ್, ಎಂಥ ವಂಡರ್ಫುಲ್ ಟೈಟಲ್ ಡೈರೆಕ್ಟರ್ ಸ್ಪೆಷಲ್.
ಹೌದು ಹೌದು ಸರ್, ಅದರಲ್ಲೂ ಕೂಡ
ಅದು ಗುಂಡಿನ ಇದು ಬಾಟಲ್ನ ಹೆಸರು, ಒಂದು ಬ್ರ್ಯಾಂಡ್ ಅದು ಡೈರೆಕ್ಟರ್ ಸ್ಪೆಷಲ್.
ನಿಜ. ಹೌದು
ಇದು ಡೈರೆಕ್ಟರ್ ಅಲ್ವಾ, ಇವತ್ತೇ ಡೈರೆಕ್ಟರ್. ಆ ಕಾರಣಕ್ಕೆ ಡೈರೆಕ್ಟರ್ ಸ್ಪೆಷಲ್ ಅಂತ ಹೇಳುವಾಗ ಟೈಟ್ಲೆಲ್ಲ ಗೆದ್ದುಬಿಟ್ರೆ ನಾನು ಮೆಸೇಜ್ ಮಾಡಿದೆ ಆತನಿಗೆ, ಗುರುಪ್ರಸಾದಿಗೆ, 50% ನೀವು ಗೆದ್ದಾಯಿತು ಅಂತೇಳಿ. ಕೆಲವು ಟೈಟ್ಲ್ ಆಗಿ ನಮಗೆ ಖುಷಿ ಕೊಡ್ತದೆ ಡೈರೆಕ್ಟರ್ ಸ್ಪೆಷಲ್ ಅಂತೇಳಿ.
ಹೌದು,
ನೋಡಿದರೆ ಅದು ಸ್ಪೆಷಲ್ಲೇ. ಅವನು ಪಾಪ, ಅವನು ಹುಡುಗ ಧನಂಜಯ ಡಾಲಿ ಡಾಲಿ ಅಂತ ಆಮೇಲೆ ಹೌದು ಸೇಮ್ ಇದೆ.
ಧನಂಜಯ್ ಅವರು. ಏನು ಸರ್ ಅವ್ರದ್ದು ಒಂದು ಏನೋ ಇಶ್ಯೂ ಆಯ್ತಲ್ಲ ಸರ್.
ನಾನು ಹುಟ್ಟಾಕಿದ್ದೆ ಜಗ್ಗೇಶನ್ನು ನಾನು ಅಂತೇಳಿ ಹೇಳಿಬಿಟ್ರೆ ಇದು ಉಲ್ಟಾ.
ಹ್ಞೂ
ಡೈರೆಕ್ಟರ್ ಸ್ಪೆಷಲ್ ಏನಾದರೂ ನಾಶ ಆಗಿದೆ, ಅದನ್ನು ಫ್ಲಾಪ್ ಆಗಿದೆ, ಅದು ಈ ನನ್ನ ಅಂತೇಳಿ ಯಾರು ಸಹಿಸ್ತಾರ?
ಧನಂಜಯ್ ಅವರಿಂದ
ಧನಂಜಯ ಏನು ಎಂಥ ಕ್ಯಾರೆಕ್ಟರ್ ಹೇಗೆ ಅಂತೇಳಿ ನಮ್ಗೆ ಗೊತ್ತಿಲ್ವ? ಅವ್ರ ಬಗ್ಗೆ ಇಷ್ಟು ಕೇವಲವಾಗಿ ಮಾತಾಡಿದರೆ ಅಂತ ದೂರ ಹೋದರು, ಎಲ್ಲ ದೂರ ದೂರ ಹೋದರು. ಅಕಸ್ಮಾತ್ ಮತ್ತೆ ಸಿಕ್ಕಿರೋದು ಒಂದು ಆಸೆಯಿಂದ ಜಗ್ಗೇಶ್ ಮಾತ್ರ, ರಂಗನಾಯಕ್
ಕೊನೆಗೆ ಅವ್ರ ಹತ್ರನೂ ಹೆಸರು ಕಳ್ಕೊಂಡ್ರು, ಆಮೇಲೆ ಉಸಿರೇ ಕಳ್ಕೊಂಡ್ರು.
ಅದು ಕಳ್ಕೊಂಡ್ರು. ಹೌದು, ಎಲ್ಲ ಆಯಿತು, ಎಲ್ಲ ಅದರಿಂದಲೇ ಆಗೋಯ್ತು. ತುಂಬ script ಎಲ್ಲ ರೆಡಿ ಇತ್ತು, ಗೊತ್ತಿಲ್ಲ ಅದು ನನ್ನ ಸೌಭಾಗ್ಯವೋ ಅಥವಾ ದೌರ್ಭಾಗ್ಯವೋ ಗೊತ್ತಿಲ್ಲ, ಅವರ ಜೊತೆ ಕೆಲಸ ಮಾಡುವಂಥ ಅವಕಾಶ ನನಗೆ ಸಿಗಲಿಲ್ಲ.
ಸರ್, ಇಷ್ಟೆಲ್ಲ ಕೇಳಿದ್ಮೇಲೆ ನನಗನ್ಸಿದ್ದೇನೆಂದರೆ ಒಬ್ಬ, ಹೌದು, ಈ ಮಠ ಸಿನಿಮಾದಲ್ಲಿ ತಪ್ಪು ಮಾಡದವ್ರು ಯಾರವ್ರೇ, ತಪ್ಪೇ ಮಾಡದವ್ರು ಎಲ್ಲವ್ರೇ.
ಒಂದು ಹಾಡು ಯಾವುದು
ತಪ್ಪು ಮಾಡದೋರ್ ಯಾರವ್ರೇ, ತಪ್ಪೇ ಮಾಡದೋರ್ ಎಲ್ಲವ್ರೇ. ಅಪ್ಪಿ ತಪ್ಪಿ ತಪ್ಪಾಗುತ್ತೆ ಬೆಳ್ಳಿ ಕೂಡ.
ಏನು ಚೆಂದ ಇದೆಯಲ್ಲ, ತುಂಬ ಒಳ್ಳೆ ಒಳ್ಳೆ ಹಾಡು.
ನಿಜ, ಖಂಡಿತ ಖುಷಿ ಆಗುತ್ತೆ.
ಆ ಸಾಂದರ್ಭಿಕವಾಗಿ ಆ ಹಾಡು ಸೂಪರ್ ಹಿಟ್.
ಆ್ಯಕ್ಚುಲಿ ಏನೇ ತಪ್ಪು ಮಾಡಿದ್ರು ಈ ಹಾಡು ಕೇಳಿದ್ಮೇಲೆ ಏ ಪರವಾಗಿಲ್ಲ ಬಿಡಿ, ಚಿಕ್ಕದೇ ಅನ್ಸ್ಬಿಡುತ್ತೆ.
ಹಾಂ, ಅದು ಅವರೇ ಗುರುಪ್ರಸಾದೇ ಹೇಳಿದ್ದಾರೆ ಅಥವಾ ಜಗ್ಗೇಶ್ ಅವರೇ ಸಿನಿಮಾದಲ್ಲೇ ಹೇಳ್ಬಿಟ್ಟಿದ್ದಾರೆ ಅಂತೇಳಿ.
ಹೌದು
ಅದು ಅದು ಒಂದು ರೂಪುಗೊಳ್ಳಲಿಕ್ಕೆ, ಆ ಹಾಡು ರೂಪುಗೊಳ್ಳಲಿಕ್ಕೆ ಕಾರಣ ಅದು ಒಂದು ಘಟನೆ ಇದೆ. ಅದು ಸ್ಟುಡಿಯೋದಲ್ಲಿ ನಡೆದಿರೋದು, ರೆಕಾರ್ಡಿಂಗ್ ಸ್ಟುಡಿಯೋದಲ್ಲಿ ನಡೆದಿರೋದು. ಕೂತ್ಕೊಂಡೆಲ್ಲ discuss. V Manohar music director, ತುಂಬ ಒಳ್ಳೆಯ ಮ್ಯೂಸಿಕ್ ಡೈರೆಕ್ಟ್ರು.
ಹೌದು
ಅದೃಷ್ಟ ಕೂಡ ಆತನ ಜೊತೆ ಇತ್ತು ಒಂದು ಕಾಲದಲ್ಲಿ. ಎಂಥ ಜನ್ಮದ ಜೋಡಿಯೆಲ್ಲ ಕಲ್ಪಿಸಲಿಕ್ಕೆ ಸಾಧ್ಯನಾ ಅಂತ ಮನೋಹರ್ ಅವ್ರು ಕೂತ್ಕೊಂಡಿದ್ರು.
ಹೌದು
ಒಂದು ಹಾಡು ಬರಿಬೇಕು, ಒಂದು ಹಾಡು ಬರಬೇಕು, ಏನು ಏನು ಮಾಡೋದು, ಹೇಗೆ ಹೇಗೆ ಬರೋದು, ಆ ಸೀಕ್ವೆನ್ಸ್ ಹೇಳ್ಬಿಟ್ಟಿದ್ದಾರೆ ಗುರುಪ್ರಸಾದ್. ಸೀಕ್ವೆನ್ಸ್ ತಕ್ಕ ಹಾಗೆ ಏನು ಹೇಗೆ ಬರೆದು ಗೊತ್ತಾಗಿಲ್ಲ. ಹಾಗೆ ಕೂತ್ಕೊಂಡು ಒಬ್ಬ ಹುಡುಗ ಇದು ತೊಗೊಂಬಂದ, ಟೀ ತೊಗೊಂಬಂದ. ಸಾಮಾನ್ಯವಾಗಿ ಅದು ಚೆಲ್ಬಿಡ್ತದೆ, ಒಂದು ಟ್ರೇಯಲ್ಲಿ ತರುವಾಗ ಚೆಲ್ಬಿಡ್ತು, ಇದು ಇವ್ರ ಶರ್ಟಿಗೆ ಬಿದ್ದುಬಿಡ್ತು.
ಹೌದು,
ಮನೋಹರ್ ಸಿಕ್ಕಾಪಟ್ಟೆ ಜೋರು ಮಾಡ್ಬಿಟ್ರು, ಸಿಟ್ಟು ಬಂದ್ಬಿಡ್ತು. ಒಂದೇ ಶರ್ಟ್ ಇರೋದು, ಹೊರಗೆ ಹೋಗ್ಬೇಕಲ್ಲ, ಏನು ಇದು ಅಂತ ಸಿಕ್ಕ ರೇಗಿ ಮಾತಾಡ್ಬಿಟ್ಟು ಬೈದ್ಬಿಟ್ರು ಸಿಕ್ಕಾಪಟ್ಟೆ. Sir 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 sorry sir sorry sir sir ನಾನು ಒರೆಸ್ತೇನೆ ಅಂತೇಳಿ ಈಗ ಹತ್ತ ಬಂದು ತಳ್ಳಿಬಿಟ್ರು. ಸೊ ಅವ ಹೋಗ್ಬಿಟ್ರು. ಇನ್ನು ಸ್ವಲ್ಪ ಸಿಟ್ಟು ತನಗಾಯಿತು. ಆಮೇಲೆ ಯೋಚನೆ ಮಾಡುವಾಗ ನಾನು ಮಾಡಿದ್ದು ತಪ್ಪಲ್ವ, ಅವನು ಮಾಡಿದ್ದು ತಪ್ಪಾಗಿದ್ದರೆ ನಾನು ಮಾಡಿದ್ದು ತಪ್ಪಲ್ವ?
ನಿಜ
ಸೊ ಎಲ್ಲರೂ ತಪ್ಪು ಮಾಡ್ತಾರೆ ಅಲ್ಲಿ ಸಿಗ್ತವರಿಗೆ.
ನಿಜ. ಬಂತಿಲ್ಲಿ ಸಾಂಗು, ತಪ್ಪು ಮಾಡಿದವ್ರು ಯಾರವ್ರೆ,
ಎಸ್ ಎಸ್ ಯಾರವರೇ ಅದು ಅದು ಆ ಸೀಕ್ವೆನ್ಸ್ಗೆ ಕರೆಕ್ಟ್ ಸೆಟ್ ಆಯಿತು, ಹಾಡು ಫ್ಲೂಯೆಂಟಾಗಿ ಬಂತು.
ಒಳ್ಳೆ ಸಿನಿಮಾಗಳು ಕೊಟ್ಟು ಯಶಸ್ಸನ್ನು ಕೊಟ್ಟು ಆಮೇಲೆ ಕೊನೆಗೆ ಅವ್ರನ್ನೇ ಹಿಂದ್ಗಡೆ ಮಾತಾಡೋದಾಗಿರ್ಬೋದು, ನಾನು ಏನೇ ಮಾಡಿದ್ರು ಜನ ನೋಡ್ತಾರೆ ಅನ್ನೋದಾಗಿರ್ಬೋದು, ಆ ಓವರ್ ಕಾನ್ಫಿಡೆನ್ಸು, ಇದೆಲ್ಲ ಸೇರಿ ಗುರುಪ್ರಸಾದ್ ಅವರ ಲೈಫಲ್ಲಿ ಎಲ್ಲ ಇದ್ದು ಏನೂ ಇಲ್ದಿರೋ ಥರ,
ಎಸ್ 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 ಏನಿಲ್ಲ
ಎಲ್ಲರೂ ಇದ್ದು ಯಾರೂ ಇಲ್ದಿರೋ ಥರ ಆಗೋಯ್ತು.
ಹೌದು, ಅದು ಮಾತಾಡ್ಬೋದು ಇಲ್ಲೋ ಅಂತ ಗೊತ್ತಿಲ್ಲ, ಆದರೂ ಅವರ ವಿಲಕ್ಷಣ ಕ್ಯಾರೆಕ್ಟರ್ಗೆ ಸಂಬಂಧಪಟ್ಟು ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡ್ತಾರೆ. ಅದೊಂದು ದೇಹದ ಅವಶ್ಯಕತೆ ಈ ಥರ ಅಂದರೆ ನಮ್ಮನ್ನು ಕನ್ವಿನ್ಸ್ ಮಾಡೋದು. ಎಲ್ಲಿ ಹೇಗೆ ಮಾಡಿದರೆ ಅದು ಒಪ್ಪಿಗೆ ಇದ್ದರೆ ಓಕೆ, ಸುಪ್ರೀಂ ಕೋರ್ಟೇ ಒಪ್ಪಿದೆಲ್ಲ ಅಂತೇಳಿ ಇಂಥದ್ದೆಲ್ಲ ಮಾತಾಡ್ಲಿಕ್ಕೆ ಕೊಡ್ತಾರೆ. ಡೈರೆಕ್ಟಾಗಿ ಪಬ್ಲಿಕ್ಕಾಗಿ ಮಾತಾಡ್ಬಿಡ್ತಾರೆ. ಯಾವ ಅಂಜಿಕೆ ಇಲ್ಲ, ಮುಲಾಜಿ ಇಲ್ಲ, ಯಾರ ಮುಲಾಜಿ ಇಲ್ಲ, ಮಾತಾಡ್ತಾ ಹೋಗ್ತಾನೆ.
ಸಿನಿಮಾದ ಕಥೆನೂ ಹಂಗೆ ಹೋಗುತ್ತಲ್ವ ಸರ್?
ಹೌದೌದು, ಇಲ್ಲ ಇಲ್ಲ ಇಲ್ಲ, ಹೌದೌದು,
ಯಾವುದೇ ಮುಲಾಜಿಲ್ಲದೆ ಪ್ರತಿಯೊಂದು ಕ್ಯಾರೆಕ್ಟರ್ನು ಅವರವರ ಬಣ್ಣ ಏನಿದೆ ಅದನ್ನು ತೋರಿಸ್ತವೆ ಆ ಪಾತ್ರ.
ಹೌದು ಹೌದೌದು,
ಅದೇ ರೀತಿಯಲ್ಲಿ ಆ ಸಿನಿಮಾ ಎಂಡಾಗೋ ರೀತಿನೂ ಅಷ್ಟೇ ಅಷ್ಟೇ ಸೊಗಸಾಗಿದೆ. ಒಂದು ಒಳ್ಳೆ ಮೆಸೇಜ್ ಕೊಡುತ್ತೆ.
ಕೊಡ್ತಾರೆ.
ನಾವು ಎದ್ದೇಳು ಮಂಜುನಾಥ ನೋಡ್ಬೋದು ಅಥವಾ ಮಠ ನೋಡ್ಬೋದು, ಒಂದು ಒಳ್ಳೆ ಮೆಸೇಜ್ ಕೊಡುತ್ತೆ, ಸಮಾಜಕ್ಕೆ ಒಂದು ಸಂದೇಶ ಕೊಡ್ತದೆ.
ಹೌದು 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 ಹೌದು,
ಇಷ್ಟೆಲ್ಲ ಸಂದೇಶ ಕೊಟ್ಟೋರು ಅವ್ರ ಲೈಫ್ಗೆ ಒಂದು ಸಂದೇಶ ಇಲ್ಲದೆ ಎಂಡ್ ಮಾಡಿಬಿಟ್ರು.
ಎಸ್. ಇಲ್ಲ, ಕೊಡಲಿಕ್ಕಾಗಿಲ್ಲ. ಅಂದರೆ ಜಗತ್ತಿಗೆ ಉಪದೇಶ ಮಾಡೋರು ತನ್ನ ಬದುಕನ್ನು ಬದುಕಿಗೆ ಒಂದು ಉಪದೇಶವನ್ನು ಅಳವಡಿಸ್ಕೊಳ್ಳಿಲ್ಲ. ಆ ಏನು ಉಪದೇಶ ಮಾಡ್ತಾರೋ ಅದನ್ನು ತನ್ನ ಲೈಫಿಗೆ ಅನ್ವಯಿಸ್ಕೊಳ್ಳಿಲ್ಲ.
ನಿಜ. ಇದೇ ಈ ಮಠ ಸಿನಿಮಾದಲ್ಲಿ ಒಬ್ಬ ಸ್ವಾಮೀಜಿ ಪಾತ್ರ ಇದೆಯಲ್ಲ, ಹಾಗೆ ಎಲ್ಲ ಪ್ರವಚನ ಎಲ್ಲ ಚೆನ್ನಾಗಿ ಕೊಟ್ಬಿಟ್ಟು ತನ್ನ ಲೈಫಲ್ಲಿ ತಾನೇ ಫಾಲೋ ಮಾಡಿಲ್ಲ ಯಾವುದು.
ಬಹುಶಃ ಲಾಸ್ಟ್ ಮೂಮೆಂಟಿಗೆ ಸಿಕ್ಕಾಪಟ್ಟೆ ಕುಡ್ದೇ ಆ ಪ್ರಯತ್ನ ಮಾಡಿದ್ದಾನೆ ಅಂತ ಅನಿಸುತ್ತೆ. ಇಲ್ಲದ ಧೈರ್ಯ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಆತ ಪುಕ್ಲ, ಮಹಾಪುಕ್ಲ, ಎಲ್ಲ ಸಣ್ಣ ಪುಟ್ಟದಕ್ಕೆಲ್ಲ ಜಿರಳೆಗೆಲ್ಲ ಇರುವಂಥ ಮನುಷ್ಯ ಅವನು.
ಓ,
ಅವನ ರೂಮ್ನಲ್ಲಿ ಯಾವುದೋ ರೂಮು ಹಾಕಿ ಕೊಟ್ಟಿದ್ದಾರೆ, ಜಿರಳೆ ಇದೆ ಅಂತೇಳಿ ಪ್ರೊಡ್ಯೂಸರ್ಗೆ ಸಿಕ್ಕಾಪಟ್ಟೆ ಬೈದು ಅದು ಹೊರಗೆ ಹೋಗ್ಬಿಟ್ಟಿದ್ದಾನೆ. ಇಂಥ ಮನುಷ್ಯ. ಅಂಥವನು ಇಷ್ಟು ಕಷ್ಟದ ಕೆಲಸನ ಮಾಡಲಿಕ್ಕೆ ಕೊಡ್ತಾರೆ.
ಒಂದು ಒಳ್ಳೆ ನಿರ್ದೇಶಕನ ಒಂದು ದಾರುಣ ಅಂತ್ಯ ಅಂತ ಹೇಳ್ಬೋದು.
ಹಾಂ, ದಾರುಣ ಅಂತ, ದಾರುಣ ಅಂತ, ದಾರುಣ ಅಂತ.
ಓಕೆ ಡಾಕ್ಟ್ರೆ, ಬಹಳಷ್ಟು ವಿಷಯಗಳು ಮಾತಾಡಿದ್ವಿ, ಎಷ್ಟೇ ಮಾತಾಡಿದ್ರು ಅಂತ ಕಮ್ಮಿ ಅಂತ ಅನಿಸ್ತಾ ಇದೆ ಈಗ ಈ ಸಿನಿಮಾ ಬಗ್ಗೆ, ಗುರುಪ್ರಸಾದ್ ಅವ್ರ ಬಗ್ಗೆ.
ಹೌದೌದು. ಅದು ಒಂದು ಸಿನಿಮಾನ ಒಮ್ಮೆಲ್ಲ ನೋಡ್ತಾ ಹೋದಂಗೆಲ್ಲ ಹೆಚ್ಚೆಚ್ಚು ವಿಷಯಗಳು ಸಿಗ್ತದೆ.
ಆದರೂ ಡಾಕ್ಟ್ರೆ, ಒಂದೇ ಒಂದು ವಿಷಯ ಮರ್ತೋದ್ವಿ ನಾವು, ಅತ್ಯುತ್ತಮ ಪೋಷಕ ನಟ
ಅದು ಅವನ ಗುಣ. ಹಾಂ ಹಾಂ, ಇದು ಅನ್ಯಾಯ ಅಲ್ವಾ, ದೊಡ್ಡ ಅನ್ಯಾಯ.
ಒಂದೇ ಒಂದು ಜನ ತಿಳಿಸ್ಕೊಟ್ಬಿಡಿ ಪ್ಲೀಸ್.
ಸ್ಟೇಟ್ ಅವಾರ್ಡ್ ಶ್ರೇಷ್ಠ ಪೋಷಕ ನಟ ಜಗ್ಗೇಶ್, ಹೆಂಗೆ ಆಗಿರ್ಬೋದು ಆ ನಾಯಕನಿಗೆ?
ನಾಯಕ ನಟ ಮಠದಲ್ಲಿ ಅಂತ ಇಂಪಾರ್ಟೆಂಟ್ ಕ್ಯಾರೆಕ್ಟ್ರು.
ಅಂದರೆ 7-8 ಮಂದಿಯೊಟ್ಟಿಗೆ ಇವರೊಂದು ಕ್ಯಾರೆಕ್ಟರ್ ಮಾಡಿದ್ದಾನೆ ಅಂತ. ಅದು ಆ ತೀರ್ಪುಗಾರರ ಬಗ್ಗೆ ಅಸಹ್ಯ ಅನಿಸುತ್ತೆ. ಹಾಗೆ ಮಾಡಬಾರ್ದು. ಆ ಸೆಲೆಕ್ಷನ್ ಕಮಿಟಿ ಇದೆಯಲ್ಲ, ಆ ಥರ ಒಬ್ಬ ಪೋಷಕ ನಟ ಅಂತೇಳಿ, ಅಂದರೆ ನೀ ಪೋಷಕ ನಟ ಯಾವುದೇ ಪ್ರಶಸ್ತಿ ಆದರೂ ಕೂಡ, ರಾಜ್ಯ ಪ್ರಶಸ್ತಿ ಅಂತ ಆದರೂ ಕೂಡ ಸ್ವೀಕಾರ ಮಾಡ್ತಾರೆ ಅಂತೇಳಿ ಜಗ್ಗೇಶ್ ಅದ್ರ ಬಗ್ಗೆ ಗಣನೆಗೆ ತಗೊಳ್ಳಿಲ್ಲ. ಅದೊಂದು ಪ್ರಶಸ್ತಿಯನ್ನು ಅಲ್ಲ ನನ್ನ ಪಾಲಿಗೆ ಅಂತೇಳಿ, ನಾನು ನಾಯಕ, ನನ್ನಿಂದ ಸಿನಿಮಾ ಹೊಡ್ತು, ಎಸ್ ಎಲ್ಲ ಒಪ್ಕೊಳ್ಳೋದೆ. ಅದು ಬಿಟ್ಬಿಟ್ಟು ನಾಯಕನೇ ಆತ ಅಲ್ವಾ?
ನಿಜ ನಿಜ ನಿಜ.
ಜಗ್ಗೇಶ್ ಬಿಟ್ಟರೆ ಮಠದಲ್ಲಿ ಬೇರೇನಿದೆ?
ಅಂತ ನೋಟೇಬಲ್ ಕ್ಯಾರೆಕ್ಟರ್ಸು ಯಾರು ಐಕಾನ್ಸು ಇರಲಿಲ್ಲ ಸಿನಿಮಾಗೆ.
ಇಲ್ಲ, ಇರಲಿಲ್ಲ. ಅದು ಪೋಷಕ ನಟ ಅಂತ ಕೊಟ್ಟಿದ್ದು ಭಾರಿ ಇದಾಯಿತು.
ಸ್ವೀಕರಿಸಿದ್ದು ಅದೊಂದು ದೊಡ್ಡ ಗುಣ ಅಂತ ಹೇಳ್ಬೋದು ಅಲ್ವಾ?
ಅದು ಹೌದು.
ಏನೋ ಮಾತಾಡಿದೆ, ಅದ್ರ ಬಗ್ಗೆ ಕಮೆಂಟ್ ಮಾಡಿದೆ ಜಗ್ಗೇಶ್ ಅವರು.
ಎಸ್ ಎಸ್,
ಜಗ್ಗೇಶ್ ಅವ್ರ ಬಗ್ಗೆ ಮಾತಾಡ್ತವ್ರು ಇನ್ನೂ ಸುಮಾರಿದೆ ಡಾಕ್ಟ್ರೇ.
ಅದು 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 ಬೇರೆ ಬೇರೆ ಸಿನಿಮಾದ ಬಗ್ಗೆ ಮಾತಾಡುವಾಗ ಜಗ್ಗೇಶ್ ಬಂದೇ ಬರ್ತಾರೆ.
ಒಂದು ಇನ್ನೊಂದು ಸಿನಿಮಾ ತಗೊಳ್ಳೋಣ, ಇನ್ನೊಂದು ಸಿನಿಮಾ ತಗೊಳ್ಳೋಣ ಜಗ್ಗೇಶ್ ಅವ್ರದ್ದು.
ಎಸ್, ಖಂಡಿತ ಖಂಡಿತ. Yes yes,
and ಬಹಳಷ್ಟು ವಿಷಯ ತಿಳಿಸ್ಕೊಟ್ಟಿದ್ದೀರಾ ಡಾಕ್ಟ್ರೇ, ಧನ್ಯವಾದಗಳು.
thank you, thank you.
ವೀಕ್ಷಕರೇ, ನಾನು ಡಾಕ್ಟರ್ ಜೊತೆಗೆ ಮತ್ತೊಮ್ಮೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸಿನಿಮಾನ ಡಿಸೆಕ್ಟ್ ಮಾಡೋಕ್ಕೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.